ಹಾಯ್, ನಾನು ನಿಮ್ಮ ಆಶಾ ಪ್ರಕಾಶ್. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಿಮಗೆ ಉಚ್ಚಳ್ ಚಟ್ನಿ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಹಳ್ಳಿ ಶೈಲಿಯ ಉಚ್ಚಳ್ ಚಟ್ನಿ ಯಾವ ರೀತಿ ಮಾಡೋದು, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂದರೆ ಹುಚ್ಚೆಳ್ಳು, ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೊಸರು. ಮೊಸರು ಏನು ಈಗಲೇ ಏನು ಬೇಡ, ಇದನ್ನೆಲ್ಲನೂ ರುಬ್ಬಿ ಚಟ್ನಿ ಆದಮೇಲೆ ಚಪಾತಿ ಜೊತೆ ಮತ್ತು ದೋಸೆ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಯಾವುದ್ರಲ್ಲಾದರೂ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದು. ಈ ಉಚ್ಚಳ್ ಚಟ್ನಿ ಜೊತೆ ಮೊಸರು ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್. ಬನ್ನಿ ಈಗ ಯಾವ ರೀತಿ ಮಾಡೋದು ಉಚ್ಚಳ್ ಚಟ್ನಿ ನೋಡೋಣ. ಫಸ್ಟು ಸ್ವಲ್ಪ ಐಟಮ್ಗಳೆಲ್ಲನೂ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ, ಹುಚ್ಚೆಳ್ಳು, ಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಇವು ನಾಲ್ಕೂ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ಇದನ್ನೆಲ್ಲ ಹಾಕಿ ರುಬ್ಬೋಣ. ಆಮೇಲೆ ಮೊದಲಿಗೆ ಕಡಲೆಕಾಯಿ ಬೀಜನ ಸ್ವಲ್ಪ ಹುರ್ಕೊಬೇಡ, ಸ್ವಲ್ಪ ಕಡಿಮೆ ಉರಿಲೇ ಇದನ್ನು ಸ್ವಲ್ಪ ಹುರ್ಕೋಬೇಕು, ಇಲ್ಲ ಬೇಗ ಸೀದೋಗ್ಬಿಡುತ್ತೆ ಇದು. ಕಡಲೆ ಬೀಜ ಚೆನ್ನಾಗಿ ಹುರಿದಿದ್ದೀನಿ ಈಗ. ಈಗ ಹುಚ್ಚೆಳ್ಳು ಹಾಕೋಣ. ಇದನ್ನು ಸ್ವಲ್ಪ ಚಟಪಟ ಚಟಪಟ ಅಂತ ಸಿಡಿದು ಬಿಡುತ್ತೆ ಇದು. ಸಿಮ್ಮಲ್ಲೇ ಇಟ್ಕೊಂಡು ರೋಸ್ಟ್ ಮಾಡ್ಕೋಬೇಕು ಇದನ್ನು.
ತುಂಬ ಚೆನ್ನಾಗಿರುತ್ತೆ ಮಾತ್ರ ರಾಗಿ ರೊಟ್ಟಿ ಉಚ್ಚಳ್ ಚಟ್ನಿ ಸೂಪರ್. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಆಗಿದೆ ಇದು. ಇದನ್ನು ಹಾಕಬಿಡೋಣ. ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ಈಗ ಇದು ಆಗಿದೆ. ಇದನ್ನು ಸ್ವಲ್ಪ ಎಲ್ಲ ಆರೋದಕ್ಕೆ ಬಿಟ್ಬಿಟ್ಟು ಆರಾದಮೇಲೆ ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ರುಬ್ಬೋಣ. ಈಗ ಇದೆಲ್ಲ ಆರಿದೆ, ಜಾರ್ಗೆ ಹಾಕೋಬಿಡೋಣ. ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು. ಇದನ್ನೇ ಸ್ವಲ್ಪ ನೀರು ಹಾಕಿ ಸ್ವಲ್ಪ ರುಬ್ಬೋಣ. ಈಗ ಇದನ್ನು ರುಬ್ಕೊಂಡು ಬರೋಣ. ನಮ್ಮ ಉಚ್ಚಳ್ ಚಟ್ನಿ ರೆಡಿ.
ಉಚ್ಚಳ್ ಚಟ್ನಿ ರೆಡಿ. ಬನ್ನಿ, ಯಾವ ರೀತಿ ಇದೆ ಟೇಸ್ಟ್ ನೋಡೋಣ.
ಅಮ್ಮ, ಸೂಪರ್, ಚೆನ್ನಾಗಿ ಮಾಡಿದ್ದೀರಾ. ಅಮ್ಮ, ಉಚ್ಚಲ್ ಚಟ್ನಿ ಮತ್ತು ಮೊಸರು ಚಪಾತಿ ಕಾಂಬಿನೇಷನ್ ಸೂಪರ್ ಆಗಿದೆ.